ಊಟ ಏನಾದ್ರು ಪಾರ್ಸೆಲ್ ಕಳಿಸ್ಬೇಕೇನ್ರಿ?
ಅಪ್ಪ ನಿಮಗೂ ನಮಸ್ಕಾರ. ನಿಮಗೆ
ಭಯ ಆಗ್ತೈತಲ್ಲ, ಊಟ ಮಾಡ್ಬಿಟ್ಟು ಮಲ್ಕೊಳ್ಳಿರಿ ಅಂತ.
ಮನಿ ಕತ್ತೀನಿ, ಒಂಚೂರು ಅಕ್ಕವ್ರು ಫೋನ್ ಕೊಡಿ.
ಎಣ್ಣೆ ಬೇಕಂದ್ರೆ ರಾಯಲ್ ಸ್ಟ್ಯಾಗ್ ಒಂದು ಫುಲ್ ಬಾಟ್ಲ್ ಕಳ್ಸ್ಕೊಡ್ತೀವಿ ನೋಡಿ, ಅದು ಹಾಕೊಂಡ್ರೆ ಧೈರ್ಯ ಬರ್ತದೆ.
ಹಾಂ, ನಮಸ್ಕಾರಗಳು ಎಲ್ಲ ನಗುವ ಮುಗ್ಧ ಮನಸ್ಸುಗಳಿಗೆ. ನಿಮ್ಮ RJ ಸುನೀಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. RJ Sunil prank call ನನ್ನ ಯೂಟ್ಯೂಬ್ ಚಾನಲ್ಗೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಬೇಗ ಸಬ್ಸ್ಕ್ರೈಬ್ ಆಗಿ ರೆಡ್ ಕಲರ್ ಬಟನ್ ಪ್ರೆಸ್ ಮಾಡಿ, ಪಕ್ಕದಲ್ಲಿ ಬೆಲ್ ಕಾಣ್ತಾ ಇಲ್ಲ ಅದ್ರಲ್ಲಿ ಆಲ್ ಬಟನ್ ಒತ್ತೋದ್ರ ಮೂಲಕ ನಾನು ಮಾಡೋ ಟ್ರ್ಯಾಪ್ಗಳನ್ನ ನೀವು ಮೊದಲು ನೋಡಿ. ಸದ್ಯಕ್ಕೆ ಇದೀಗ ಮಹೇಶ್ ಅನ್ನೋರು ಮೆಸೇಜ್ ಮಾಡಿದ್ರೆ ಅವ್ರ ಹೆಂಡತಿಗೆ ಸಖತ್ತಾಗಿ ಟ್ರ್ಯಾಪ್ ಮಾಡಬೇಕಂತೆ. ಇವರ ಹೆಸರು ನಾಗವೇಣಿ ಬಸ್ ಅಂತ ಅವ್ರಿಗೆ ಟ್ರ್ಯಾಪ್ ಮಾಡುವ ಬನ್ನಿ.
ಹಲೋ,
ಹಲೋ,
ಯಾರು? ಚಾಕ್ಲೇಟು.
ಇದು ಯಾರು ಇವರು? ನಾಗವೇಣಿ ಅಕ್ಕವ್ರಾ?
ಹೌದು, ನೀವ್ಯಾರು?
ಇಲ್ಲಿ ನಾನು ಮಧು ಅಂತ ಅಂದ್ಬಿಟ್ಟು ಮಾತಾಡ್ತಾ ಇರೋದು.
ಹಾಂ ಹೇಳಿ, ಯಾರು, ಎಲ್ಲಿಂದ?
ಹೇಳ್ತೀನಿ, ದಯವಿಟ್ಟು ನನಗೆ ಒಂಥರ ತುಂಬ ಒಂಥರ ಏನಂತಾರೆ ಒಳೊಳಗೇನೆ ಒಂಥರ ತಳಮಳ, ಒಂಥರ ಭಯ ಆಯ್ತೈತೆ ನನಗೆ.
ರೀ, ನೀವು ಯಾರು ಫೋನ್ ಮಾಡಿ ಏನು ಮಾತಾಡ್ತಾ ಇದ್ದೀರಾ ಅದು ಗೊತ್ತಾಗೋಗ್ಲಿ. ಏನು ಒಂಥರ ಭಯ, ಒಂಥರ ಭಯ ಅಂದ್ರೆ ಸ್ಟೇಷನ್ ಫೋನ್ ಮಾಡಿ.
ಪೊಲೀಸ್ಗೆ
ಹೌದು.
ಅವಾಗ ಇನ್ನೂ ಭಯ ಆಗಲ್ವಾ?
ಯಪ್ಪ, ಅದೇನು ಮಾತಾಡ್ತಾರೋ ನಂಗಂತೂ ಗೊತ್ತಿಲ್ಲ.
ಏ ಅಲ್ಲ, ಹಲೋ,
ಹಲೋ
ಯಾರಿದು?
ಅಣ್ಣ, ನನಗೆ ಭಯ ಆಯ್ತೈತೆ ಒಂಚೂರು, ಅವ್ರಿಗೆ ಕೊಡಿ, ನಾಗವೇಣಿ ಅಕ್ಕವ್ರಿಗೆ.
ನಾಗಮಣಿ.
ಹಾಂ
ಅಲ್ಲ, ಯಾರು ಮಾತಾಡೋದು ಇದು?
ಕೊಡಿ ಅಣ್ಣ, ಹೇಳ್ತೀನಿ, ಕೊಡಿ ಕೊಡಿ ಅವ್ರಿಗೆ.
ಏ
ಹಲೋ,
ಹಲೋ,
ಯಾರು ಸರ್ ನೀವು?
ನೀವು ತಣ್ಣಗೆ ಸಮಾಧಾನವಾಗಿ ಹಂಗೆ ಕೇಳಿ, ನೀವು ಅದು ಯಾರೋ ಗಂಡಸ್ರ ಕೈಯಲ್ಲಿ ಕೊಟ್ಟರೆ ಇನ್ನೂ ನಂಗೆ ಭಯ ಆಗಲ್ವಾ?
ಭಯ ಭಯ ಅಂತ ಹೇಳಿ ನನಗೆ ಹೇಳಿ. ಯಾರು?
ಅಪ್ಪ ಯಾರ್ಯಾರೋ ಮಾತಾಡಬೇಡಿ, ಒಂದು ಫೋನ್ ಇಸ್ಕೊಂಡು ಫೋನ್ ಕೊಡಿ ಅಪ್ಪ ಅಕ್ಕವ್ರ ಕೈಲಿ.
ಹಲೋ,
ನಿಮ್ಮ ಕೈ ಮುಗಿತೀನಿ, ನನಗೆ ಯಾರ್ಯಾರ ಕೈಲೋ ಕೊಟ್ಟು ಇನ್ನೂ ನನಗೆ ಭಯ ಪಡಿಸ್ಬೇಡಿ.
ಅಲ್ಲ ಸರ್, ನೀವು ಫೋನ್ ಮಾಡಿಬಿಟ್ಟು ಭಯ ಭಯ ಅಂದ್ರೆ ನಾವೇನ್ ಮಾಡೋಣ?
ಏನು ನಿಮ್ಗೆ ಭಯನೇ ಆಗಿಲ್ವಾ ಲೈಫಲ್ಲಿ ಯಾವತ್ತೂ?
ನಮಗ್ ಭಯ ಆದ್ರೆ ನಮ್ಮ ಅಣ್ಣನ್ಗೋ ತಮ್ಮನ್ಗೋ ನಮ್ಮ ಹಸ್ಬೆಂಡ್ಗೋ ಯಾರಿಗೋ ಒಬ್ರಿಗೆ ಮಾಡ್ತೀವಪ್ಪ.
ನನಗೆ
ಅದನ್ನ ಬಿಟ್ಬಿಟ್ಟು ನಿಮ್ ತರ ಬೇರೆ ಯಾರಿಗೋ ಫೋನ್ ಮಾಡಕ್ ಆಗ್ತದಾ?
ಅಣ್ಣನೂ ಇಲ್ಲ, ತಮ್ಮನೂ ಇಲ್ಲ, ಹಸ್ಬೆಂಡು ಇಲ್ಲ. ಅದಕ್ಕೆ ನನಗೆ ಒಂಥರ ಭಯ ಆಯ್ತೈತೆ ನನಗೆ. ಇದ್ಯಾಕೆ ಹಿಂಗೆ ನಗ್ತಾ ಇದ್ದೀರಿ?
ನಿಮ್ಗೆ ಯಾರು ಹಸ್ಬೆಂಡ್ ಬರ್ತಾರಾ? ಹೆಂಡ್ತಿ ಬರೋದ್ ನಿಮ್ಗೆ, ಹೆಂಡ್ತಿಗೆ ಹೇಳ್ಬೇಕು. ನನ್ಗೆ ಹೇಳಿದ್ರೆ ನಾನೇನ್ ಮಾಡ್ಲಿ?
ಅಯ್ಯೋ, ಅವಳಿಗೂ ಭಯ ಹೇಳಿದ್ರೆ.
ನಿಮ್ದೇನ್ ಭಯ ಫ್ಯಾಮಿಲಿನಾ?
ಅದೇನೋ ಗೊತ್ತಿಲ್ಲ, ಒಟ್ನಲ್ಲಿ ನನಗೆ ಒಂಥರ ಭಯ, ಒಂಥರ ಸಂಕಟ.
ಹ್ಞೂ.
ಹ್ಞೂ.
ಏನಕ್ಕೆ ಭಯ ನಿಮಗೆ?
ನೀವು ಭಯ ಪಟ್ಕೊಳ್ಳಲ್ಲ ಅಂದ್ರೆ ಹೇಳ್ತೀನಿ.
ನಾನು ಭಯ ಪಟ್ಕೊಳಲ್ಲ.
ನಿಮ್ಮ ಅಪ್ಪರಾಣೆಗಳು?
ನಮ್ಮ ಅಪ್ರಾಣೆಗೂ ನೀವು ಎಲ್ಲರ ಪ್ರಾಣೆಗೂ.
ಇಲ್ಲ ಬಿಡಿ, ನೀವು ಭಯ ಪಟ್ಕೋತೀರಾ ಒಂಥರ
ನಾನೇನಕ್ಕೆ ಭಯ ಪಟ್ಕೋಬೇಕು?
ಗೊತ್ತಿಲ್ಲ. ಒಟ್ಟಿನ ಈಗಲೇ ಒಳ್ಳೆ ನೀವು ಸಿಡ್ಲು ಬಡ್ದವ್ರಂಗೆ ಆಡ್ತಿದ್ದೀರಿ. ಇನ್ನು ಅದು ಹೇಳಿದ್ರೆ ಇನ್ನೆಷ್ಟು ಭಯ ಆಯ್ತದೋ ಏನೋ ಗೊತ್ತಿಲ್ಲ ನನಗೆ. ಒಟ್ಟಿನಲ್ಲಿ ಸೋಮವಾರದಿಂದನೂ ಭಯನೇ ನನಗೆ.
ಹ್ಞೂ, ಸರಿ ಬಿಡಿ ಸರ್.
ಊಟ ಏನಾದರೂ ಪಾರ್ಸೆಲ್ ಕಳಿಸ್ಬೇಕೇನ್ರಿ?
ಅಪ್ಪ ನಿಮಗೂ ನಮಸ್ಕಾರ. ನಿಮಗೆ
ಭಯ ಆಗ್ತೈತಲ್ಲ, ಊಟ ಮಾಡ್ಬಿಟ್ಟು ಮಲ್ಕೊಳ್ಳಿರಿ ಅಂತ.
ಮನಿಕತ್ತೀನಿ, ಒಂಚೂರು ಅಕ್ಕವ್ರು ಫೋನ್ ಕೊಡಿ.
ಎಣ್ಣೆ ಬೇಕಂದ್ರೆ ರಾಯಲ್ ಸ್ಟ್ಯಾಗ್ ಒಂದು ಫುಲ್ ಬಾಟ್ಲ್ ಕಳಿಸ್ಕೊಡ್ತೀನಿ ನೋಡಿ, ಅದು ಹಾಕೊಂಡ್ರೆ ಧೈರ್ಯ ಬರ್ತದೆ.
ಹಾಂ, ಇಲ್ಲ ಅಣ್ಣ, ಅದು ನಾನು ಕುಡಿಯೋಕ್ಕೆ ಭಯ ನನಗೆ, ಬೇಡ ನನಗೆ. ಒಂಚೂರು ಅಕ್ಕವ್ರು ಫೋನ್ ಕೊಡಿ ಒಂಚೂರು.
ಹಲೋ,
ಇದೇನು ಇವರು ಎಣ್ಣೆ ಹೊಡೀರಿ ಅಂತಾರೆ, ಭಯ ಹೋಯ್ತದೆ ಅಂತ. ಏಯ್,
ನೀವು ಭಯ ಭಯ ಅಂತ ನನಗೆ ಫೋನ್ ಮಾಡಿದ್ರೆ ಇನ್ನು ಅವ್ರು ಅದನ್ನೇ ಹೇಳ್ತಾರಪ್ಪ.
ಅವರು ಹಂಗೇನೆ ಮಾಡೋದು ನಿಮ್ಮ ತವ ಭಯ ಆಯಿತು ಅಂದರೆ.
ಅವ್ರು ಹಂಗೆ ಅಂತೆ ಮಾಡೋದು, ಅದಕ್ಕೆ ಅವ್ರು ನಿಮ್ಗೆ ಹೇಳಿದ್ದಾರೆ.
ಏಯ್, ನನಗೆ ನಿಜವಾಗ್ಲೂ ನೀವು ನಂಬ್ತೀರ ಅಲ್ವಾ, ಈ ಶನಿವಾರ ಭಾನುವಾರ ಬತ್ತು ಅಂದರೆ ಭಯ ಆಯ್ತದ ನನಗೆ.
ಸರಿ ಸರ್, ಒಂದ್ಸತಿ ಹೋಗಿ ಡಾಕ್ಟ್ರ್ ಹತ್ರ ಚೆಕ್ ಮಾಡಿಸ್ಕೊಳ್ಳಿ, ಯಾಕೆ ಏನು ಅಂತ ಅವ್ರು ಹೇಳ್ತಾರೆ.
ಏ ಕೇಳ್ಬಿಟ್ಟು ಡಾಕ್ಟ್ರಿಗೆ ಭಯ ಆಗೋಯ್ತು ಮ್ಯಾಟ್ರು.
ಅದೆಂತ ಮ್ಯಾಟ್ರ್ ಅದು?
ಬಿಗ್ ಬಾಸಲ್ಲಿ ಯಾರು ಎಲಿಮಿನೇಟ್ ಆಯ್ತಾರೆ ಅನ್ನೋದು ನೋಡೋದಕ್ಕೆ ಭಯ ನನಗೆ.
ಅವ್ರು ಎಲಿಮಿನೇಟ್ ಆದ್ರೆ ನಿಮ್ಗೆ ಏನಕ್ಕೆ ಸರ್ ಭಯ ಆಗುತ್ತೆ?
ಡೈಲಿ ನೋಡ್ತೀವಲ್ಲ, ಇಷ್ಟ ಆಗ್ಬಿಟ್ಟಿರ್ತಾರೆ, ಎಲ್ಲಿ ಅವರು ಹೆಲ್ಮೆಟ್ ಆಯ್ತಾರೋ ಎಲ್ಲಿ ಹೆಲ್ಮೆಟ್ ಆಗ್ಬಿಡ್ತಾರೋ ಅಂತ ಭಯ.
ಅದಕ್ಕೆ ನೀವು ದೇವ್ರನ್ನೆಲ್ಲ ಬೇಡ್ಕೋಬೇಕು, ನಮ್ಮವರು ಎಲಿಮಿನೇಟ್ ಆಗೋದು ಬೇಡ, ಅವರು ಟಾಸ್ಕಲ್ಲಿ ಇರಲಿ ಅಂತ ನೀವು ಬೇಡ್ಕೋಬೇಕು.
ಯಾರ್ಯಾರನ್ನಂತ ಬೇಡ್ಕೊಳ್ಳವ, ಎಲ್ಲರೂ ನಮ್ಮವರೇ ಅಲ್ಲಿರೋರೆಲ್ಲ.
ಹಾಂ, ಎಲ್ರಿಗೂ ಹೇಳ್ಬೇಕಾ, ಎಲ್ರಿಗೂ ಬೇಡ್ಕೊಡ್ಬೇಕು.
ಎಲ್ರೂ ಬೇಡ್ಕೊಂಡ್ರು ಒಬ್ಬ ಆಚೆ ಬರಲೇಬೇಕಲ್ಲ.
ಬಿಗ್ ಬಾಸೇ ನಾನು ನೋಡೋದಿಲ್ಲ, ನನಗೇನು ಹೇಳ್ಬೇಡಿ.
ಓ, ಭಯ ಆಯ್ತದೆ ಅಂತ ನೋಡಲ್ವಾ ನೀವು?
ಭಯ ಆಯ್ತದೆ ಅಂತಲ್ಲ, ನಾವು ಟಿವಿನೇ ನೋಡಲ್ಲ.
ಹಾಂ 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 ಹಾಂ.
ಹಾಂ,
ಹಿಂಗೆ ಬಿಡಿ ಅಂದರೆ ಚೆನ್ನಾಗಿ ಬಿಡ್ತೀರ ರೈಲ್ ಬೋಗಿಗಳನ್ನ.
ನಾವು ಬಿಡೋಕ್ಕಾಗುತ್ತಾ ಸರ್ ರೈಲೆಲ್ಲಾನು?
ಓ, ಈಗ ಫ್ರೀ ಬಸ್ ಅಲ್ವಾ, ಬಸ್ ಬಿಡೋದು.
ಹಾಂ ಹೌದು.
ನೀವು ಈ ವಾರ ನೋಡಿ ಬೇಕಾದ್ರೆ ನಿಮ್ಗೆ ಎಷ್ಟು ಭಯ ಆಯ್ತದೆ, ನೀವು ಬೇಕಾದ್ರೆ ಆಮೇಲೆ ನಂಗೆ ಫೋನ್ ಮಾಡಿ ಹೇಳಿ.
ಆಯಿತು ಸರ್, ಓಕೆ.
ಎಷ್ಟು ಗಂಟೆಗೆ ಮಾಡ್ತೀರಾ?
ಬಿಗ್ ಬಾಸ್ ಮುಗಿದ್ಮೇಲೆ ನಾನು ನೋಡ್ಬಿಟ್ಟು ಫೋನ್ ಮಾಡ್ತೀನಿ ಸರ್. 9:30ಗೆ ಸ್ಟಾರ್ಟ್ ಆಗುತ್ತೆ, 10 ಗಂಟೆಗೇನೋ ಮುಗಿಯುತ್ತೆ. 10 ಗಂಟೆ ಅಲ್ಲ, 10:30ಗೇನೋ ಮುಗಿಯುತ್ತೆ.
ನಿಮ್ಮ ಚಿಕ್ಕಪ್ಪ ಅರ್ಧ ಗಂಟೆಗೆ ಹಾಕೋದು, 1.5 ಗಂಟೆ ಏನೋ ಬರ್ತದೆ ನೋಡಿ.
ನೋಡ್ಬಿಟ್ಟು ಆಮೇಲೆ ಫೋನ್ ಮಾಡ್ತೀನಿ. ಹೌದಾ?
ಹ್ಞೂ,
ನೋಡ್ಬಿಟ್ಟು ಆಮೇಲೆ ಫೋನ್ ಮಾಡ್ತೀನಿ ಸರ್.
ನಿಮ್ಮ ಅಪ್ರಾಣಗಳು ಈ ನಂಬರ್ಗೆ ಸಿಗಲ್ಲ ಫೋನು. ಆ್ಯಕ್ಚುಲಿ ನಾಗವೇಣಿ ಅವರೇ, RJ Sunil ಅಂದ್ಬಿಟ್ಟು ಮಾತಾಡೋದು.
ಹಾಂ ಹೇಳಿ.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ಅಲ್ಲ, ಯಾಕೆ ಅಷ್ಟೊಂದು ಸಿಟ್ಟು ಮಾಡ್ಕೊಬಿಟ್ರಿ ಸ್ಟಾರ್ಟಿಂಗೆ?
ಅಂದರೆ ಸ್ಟಾರ್ಟಿಂಗ್ ನನಗೆ ಗೊತ್ತಿಲ್ಲಲ್ಲ, ಹೊಸ ನಂಬರು, ಫೋನ್ ಮಾಡ್ಬಿಟ್ಟು ಆ ಥರ ಮಾತಾಡಿದ್ರೆ ಇನ್ನು ಸಿಟ್ಟು ಬರಲ್ವಾ ಸರ್?
<laughs> Okay, thank you ನಮ್ಮೊಟ್ಟು ಮಾತಾಡೋದಕ್ಕೆ.
ಹಾಂ, thank you sir, ನಿಮಗೂ ಕೂಡ.
ಬೊಂಬಟಾಗಿರೋ ಮಾರ್ನಿಂಗಲ್ಲಿ ಏನೋ ಈ ಒಂದು ಟ್ರ್ಯಾಪ್ನಲ್ಲಿ ಮುಗಿಸ ಮುಂದಿನ ಸಖತ್ತಾಗಿರೋ ಟ್ರ್ಯಾಪಲ್ಲಿ ನಮ್ಮನ್ನ ಕ್ಯಾಚ್ ಹಾಕೊಳ್ತೀನಿ. ಅಲ್ಲಿ ನೋಡ್ತಾರೆ, ನಗ್ತಾರೆ, ನಗಿಸ್ತಾರೆ. ಯಾಕಂದರೆ ನಗೋದು ಭೋಗ, ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ. ಅದರಿಂದ ನಗ್ನಗ್ತಾ ಹ್ಯಾಪಿಯಿಂದ ಇರಿ. ಇದು ನಿಮ್ಮ RJ ಸುನೀಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮ. Love you all, take care, bye, Jai Hind, Jai Karnataka.
RJ Sunil prank calls.